ಶ್ರೀ ಮಂಜುನಾಥ್ ಟೂರಿಸ್ಟ್ ಮಾಲೀಕರಾದ ಮಂಜುನಾಥ್ ರವರ ನೇತೃತ್ವದಲ್ಲಿ ಸದ್ಗುರು ಶ್ರೀ ಮಧುಸೂದನ್ ಸಾಯಿ ರವರ ಜನ್ಮದಿನದ ಪ್ರಯುಕ್ತ ಅನ್ನ ಸಂತರ್ಪಣೆ. ಒಂದು ಜಗತ್ತು ಒಂದು ಕುಟುಂಬ-ಪೌಷ್ಟಿಕ ಆಹಾರ, ಆರೋಗ್ಯ ಸೇವೆ ಮತ್ತು ಶಿಕ್ಷಣ ನೀಡುತ್ತಿರುವ ಸದ್ಗುರು ಶ್ರೀ ಮಧುಸೂದನ್ ಸಾಯಿ ರವರ ಜನ್ಮದಿನದ ಪ್ರಯುಕ್ತ ಇಂದು ಶ್ರೀ ಮಂಜುನಾಥ್ ಟೂರಿಸ್ಟ್ ಮಾಲೀಕರಾದ BA ಮಂಜುನಾಥ್ ರವರ ನೇತೃತ್ವದಲ್ಲಿ ಚಿಕ್ಕಬಳ್ಳಾಪುರ ಹಳೆ ಬಸ್ ನಿಲ್ದಾಣದಲ್ಲಿ ಸಾರ್ವಜನಿಕರಿಗೆ ಅನ್ನ ಸಂತರ್ಪಣಾ ಕಾರ್ಯಕ್ರಮವನ್ನು ನೆರವೇರಿಸುವ ಮುಖೇನ ನೆಚ್ಚಿನ ಸದ್ಗುರು ಗುರುಗಳ 45ನೇ ವರ್ಷದ ಹುಟ್ಟುಹಬ್ಬವನ್ನು ಅರ್ಥಪೂರ್ಣವಾಗಿ ಆಚರಿಸಿದರು.
ಈ
ಕಾರ್ಯಕ್ರಮದಲ್ಲಿ ಆಶ್ರಮದ ಮುಖ್ಯಸ್ಥರಾದ ಗೋವಿಂದ ರೆಡ್ಡಿ ಹಾಗೂ ರಮೇಶ್ ಮೂರ್ತಿ, ನಗರಸಭಾ ಸದಸ್ಯರಾದ ರಾಜಶೇಖರ್, ರಾಮು ಫರ್ನಿಚರ್ಸ್ ಮಾಲೀಕರಾದ ರಾಮು, ಮೊಬೈಲ್ ಬಾಬು, ಮಾಜಿ ನಗರಸಭಾ ಸದಸ್ಯರು ಹಾಗೂ ಮಾಜಿ ನಗರಸಭಾ ಅಧ್ಯಕ್ಷರಾದ ಮುನಿಕೃಷ್ಣಪ್ಪ, ಶ್ರೀ ಮಂಜುನಾಥ್ ಟೂರಿಸ್ಟ್ ಮಾಲೀಕರಾದ BA ಮಂಜುನಾಥ್ ರವರು ಜ್ಯೋತಿ ಬೆಳಗಿಸಿ ಗುರುಗಳ ಭಾವಚಿತ್ರಕ್ಕೆ ಪುಷ್ಪನಮನ ಸಲ್ಲಿಸಿ ಸುದ್ದಿಗಾರರೊಂದಿಗೆ ಮಾತನಾಡುತ್ತಾ ಗುರುಗಳ ಸಮಾಜಮುಖಿ ಸೇವಾ ಕಾರ್ಯಕ್ರಮ ವಿಚಾರವಾಗಿ ಮಾತನಾಡಿ ತಮ್ಮ ಅಭಿಪ್ರಾಯ ವ್ಯಕ್ತಪಡಿಸಿದರು.
ರೀತಿಯ ಒಂದು ಸೇವಾ ಕಾರ್ಯಕ್ರಮಗಳು ನಡೀತಾ ಇವೆ. ಈ ದಿವಸ ಸದ್ಗುರು ಶ್ರೀ ಮಧುಸೂದನ್ ಸಾಯಿ ಅವರ 45ನೇ ಜನ್ಮದಿನೋತ್ಸವ. ಇದರ ಅಂಗವಾಗಿ ನೀವು ಈಗಾಗಲೇ ನೋಡಿದ ಒಂದು ವಾರದಿಂದ ಕೂಡ ಅಲ್ಲಿ ಮುದ್ದೇನಹಳ್ಳಿಯಲ್ಲಿ ನಮ್ಮ ಯೂನಿವರ್ಸಿಟಿಯ ವಾರ್ಷಿಕ 3ನೇ ಘಟಿಕೋತ್ಸವ ನಡೆಯಿತು. ಆವತ್ತಿಂದ ಶುರುವಾಗಿದ್ದು ಇವತ್ತಿನ ತನಕ ಕಾರ್ಯಕ್ರಮ ನಡೆದಿವೆ. ನಿನ್ನೆ ನೋಡಿದ್ರಿ ನೀವು, ಸುಮಾರು ಒಂದು 20 ದೇಶಗಳಿಂದ ಒಂದು 100 ಜನ ಒಂದು ನುರಿತ ಸಂಗೀತಗಾರರು ಒಂದು ಸಾಯಿ ಸಿಂಫೋನಿ ಆರ್ಕೆಸ್ಟ್ರಾ ಅಂತ ಹೇಳಿ ಒಂದು ಅತ್ಯದ್ಭುತವಂತ ಸಂಗೀತ ಕಾರ್ಯಕ್ರಮವನ್ನು ನಡೆಸ್ಕೊಟ್ರು. ಇವತ್ತು ಅಲ್ಲಿ ಮುದ್ದೇನಹಳ್ಳಿಯಲ್ಲಿ ಬಾಬಾರವರ ಸದ್ಗುರು ಶ್ರೀ ಮಧುಸೂದನ್ ಸಾಯಿ ಅವರ 45ನೇ ಜನ್ಮದಿನೋತ್ಸವ ಕಾರ್ಯಕ್ರಮ ಆಯಿತು. ಅದರ ಅಂಗವಾಗಿ ಇಲ್ಲಿ ಕೂಡ ಚಿಕ್ಕಬಳ್ಳಾಪುರದಲ್ಲಿ ಬಸ್ ಮಾಲೀಕರು ಸಂಘ ವತಿಯಿಂದ ಮಂಜುನಾಥ್ ಅವರು ಮತ್ತೆ ಸಂಗಡಿಗರು ಎಲ್ಲ ಸೇರಿಕೊಂಡು ಇವತ್ತು ವೆಂಕಟೇಶ್ ಅವರು ಎಲ್ಲರೂ ಕೂಡ ಸೇರಿಕೊಂಡು ಸುಮಾರು ಒಂದು 2000 ಜನರಿಗೆ ಅನ್ನ ಸಂತರ್ಪಣಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಇದು ಶ್ಲಾಘನೀಯ. ಸದ್ಗುರು ಶ್ರೀ ಮಧುಸೂದನ್ ಸಾಯಿ ಅವರು ಸಮಾಜಮುಖಿ ಸೇವಾ ಕಾರ್ಯಕ್ರಮಗಳನ್ನು ಮಾಡ್ತಿರೋದ್ರ ಒಂದು ಸಂಕೇತವಾಗಿ ಅದನ್ನು ಗುರುತಿಸಿ ಇವತ್ತು ಈ ಕೆಲಸ ಮಾಡ್ತಿರ್ತಕ್ಕಂಥದ್ದು ಒಂದು ಹೆಮ್ಮೆ ತರತಕ್ಕಂಥ ವಿಷಯ. ಇದು ಎಲ್ರಿಗೂ ಆದರ್ಶ. ಇವತ್ತು ಪ್ರಪಂಚದಲ್ಲಿ ಯಾರೂ ಮಾಡದೇ ಇರತಕ್ಕಂಥ ಒಂದು ಸಮಾಜಮುಖಿ ಸೇವಾ ಕಾರ್ಯಕ್ರಮಗಳನ್ನು ಸದ್ಗುರು ಶ್ರೀ ಮಧುಸೂದನ್ ಸಾಯಿ ಅವರು ಮಾಡ್ತಾ ಇದ್ದಾರೆ. ಶಿಕ್ಷಣ ಸುಮಾರು 5000 ಮಕ್ಕಳಿಗೆ 6ನೇ ಕ್ಲಾಸಿಂದ ಯೂನಿವರ್ಸಿಟಿ PhD ತನಕನೂ ಎಲ್ಲ ರೀತಿಯ ಒಂದು ಸೌಕರ್ಯಗಳಿಂದ ಕೂಡಿರ್ತಕ್ಕಂಥ ಮೌಲ್ಯಾಧಾರಿತ ಶಿಕ್ಷಣವನ್ನು ಸಂಪೂರ್ಣ ಉಚಿತ ಕೊಡ್ತಾ ಇದ್ದಾರೆ. ಅಲ್ಲದೆ ವೈದ್ಯಕೀಯ ಶಿಕ್ಷಣವನ್ನು ಕೂಡ ಈ ಕಾಲದಲ್ಲಿ ಒಂದು ಕಮರ್ಷಿಯಲೈಸ್ ಆಗಿರ್ತಕ್ಕಂಥ ಒಂದು ಶಿಕ್ಷಣ ಕ್ಷೇತ್ರವನ್ನು ಸಂಪೂರ್ಣ ನಮ್ಮ ಹಳೆಯ ಒಂದು ಭಾರತೀಯ ಸಂಸ್ಕೃತಿಯ ಪರವಾಗಿ, ಅಂದರೆ ಇದು ಯಾವುದು ಕೂಡ ಆ ಮೂರು ಆಗಳು, ಅನ್ನ, ಅಕ್ಷರ ಮತ್ತು ಆರೋಗ್ಯ, ಇವು ಮೂರು ಕೂಡ ಮಾರಾಟದ ವಸ್ತುಗಳಾಗಬಾರ್ದು, ಅವನ್ನ ಸೇವಾ ದೃಷ್ಟಿಯಿಂದ ಮಾಡಬೇಕು ಅನ್ನೋದು ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ಮೊದಲಿಂದ ಇದ್ದಂಥದ್ದು. ಅದನ್ನೇ ಇವತ್ತು ಸದ್ಗುರು ಮಧುಸೂದನ್ ಸಾಯಿ ಅವರು ಮತ್ತೊಮ್ಮೆ ನಮ್ಮ ದೇಶದ ಒಂದು ಘನತೆಯನ್ನು ಹೆಚ್ಚಿಸಬೇಕು, ಇವುಗಳನ್ನು ಸಂಪೂರ್ಣ ಉಚಿತವಾಗಿ ಕೊಡಬೇಕು ಅಂತ ಈ ಮೂರು ಕ್ಷೇತ್ರಗಳಲ್ಲಿ ಅವ್ರು ಮಾಡ್ತಾ ಇರ್ತಕ್ಕಂಥ ಸಾಧನೆ ಈಗಾಗಲೇ ನಿಮ್ಗೆ ಗೊತ್ತು. ಸುಮಾರು 30 ವಿದ್ಯಾಸಂಸ್ಥೆಗಳನ್ನು ಸ್ಥಾಪನೆ ಮಾಡಿದ್ದಾರೆ ಕರ್ನಾಟಕದಲ್ಲಿ, ಒಂದು 21 ಜಿಲ್ಲೆಗಳಲ್ಲಿ ಹಾಗೂ ತಮಿಳುನಾಡು ಮತ್ತು ತೆಲಂಗಾಣದಲ್ಲಿ, ಹಾಗೆ ಆಸ್ಟ್ರೇಲಿಯಾ ಮತ್ತು ನೈಜೀರಿಯಾದಲ್ಲಿ ಕೂಡ ಶಿಕ್ಷಣ ಸಂಸ್ಥೆಗಳು, 10 ಆಸ್ಪತ್ರೆಗಳು ಭಾರತ ದೇಶದಲ್ಲಿ, 5 ಆಸ್ಪತ್ರೆಗಳು ವಿದೇಶಗಳಲ್ಲಿ, ಎಲ್ಲೂ ಕೂಡ ಒಂದು ಬಿಲ್ಲಿಂಗ್ ಕೌಂಟರ್ ಅಂತೇಳಿ ಸಂಪೂರ್ಣ ಉಚಿತವಾಗಿ ಶಿಕ್ಷಣ ಮತ್ತು ವೈದ್ಯಕೀಯ ಮತ್ತು 1 ಕೋಟಿ, ಸುಮಾರು 1 ಕೋಟಿ ಮಕ್ಕಳಿಗೆ ಪ್ರತಿನಿತ್ಯ ಮಾರ್ನಿಂಗ್ ನ್ಯೂಟ್ರಿಷನ್, ಸಾಯಿಶ್ವರನ ಮಾರ್ನಿಂಗ್ ನ್ಯೂಟ್ರಿಷನ್ ಮಾಡ್ತಾ ಇದ್ದಾರೆ. ಇದೆಲ್ಲವೂ ಕೂಡ ನಮ್ಮ ಊಹೆಗೂ ಕೂಡ ಮೀರಿದ್ದು. ಅವ್ರು ಮಾಡ್ತಾ ಇರ್ತಕ್ಕಂಥ ಸಮಾಜ ಸೇವೆ ಇಡೀ ಸಮಾಜಕ್ಕೆ ಆದರ್ಶ. ಅದನ್ನು ಅನುಕರಿಸಿ ಸಮಾಜದಲ್ಲಿ ಎಲ್ಲರೂ ಕೂಡ ಮಾಡುವಂತಾಗಬೇಕು ಅಂತ ನಮ್ಮ ಒಂದು ಪ್ರಾರ್ಥನೆ. ಜನರಿಗೆ ಈ ಒಂದು ಊಟದ ಒಂದು ವ್ಯವಸ್ಥೆಯನ್ನು ಮಾಡಿಕೊಟ್ಟಿರ್ತಕ್ಕಂಥ ಬಸ್ ಮಾಲೀಕರಿಗೆ, ಅದರ ಅಧ್ಯಕ್ಷ ಆಗಿರ್ತಕ್ಕಂಥ ಮಂಜಣ್ಣ ಅವರು ಮತ್ತು ಉಳಿದ ಈ ಸಮೂಹದವರೆಲ್ಲರಿಗೂ ಕೂಡ ನಮ್ಮ ಸಂಸ್ಥೆ ಕಡೆಯಿಂದ ಮತ್ತು ಭಕ್ತರ ಪರವಾಗಿ ಹೃತ್ಪೂರ್ವಕವಾದಂಥ ಕೃತಜ್ಞತೆಗಳು, ವಂದನೆಗಳು.
ರಾಮ್ ಮಂಜಣ್ಣ ಅವರು ನಮ್ಗೆ ಒಳ್ಳೇದಾಗಬೇಕು, ಒಳ್ಳೇದು ಮಾಡಿದ್ದಾರೆ ಅವರು ನಮಗೆ. ಜನಸೇವೆ ಮಾಡಬೇಕು.
ಚಿಕ್ಕಬಳ್ಳಾಪುರ ತಾಲೂಕು ಎಲ್ಲ ಬಡ ಮಕ್ಕಳಿಗೆ, ಬಡ ವಿದ್ಯಾರ್ಥಿಗಳಿಗೆ ಆರೋಗ್ಯ ಅನುಕರಣೆ ಎಲ್ಲ ಸೇವೆ ಸಿಗ್ತಾ ಇದೆ.
ಮಧುಸೂದನ್ ಸ್ವಾಮೀಜಿಗಳು,
ಮಾವು ಫ್ರೀಯಾಗಿ ಡೆಲಿವರಿಗಳಾಗ್ತಾ ಇದೆ. ಆಸ್ಪತ್ರೆ ಪ್ರತಿಯೊಂದು ಕಾಯಿಲೆಗೂ ಸೇವೆ ಸಿಗ್ತಾ ಇದೆ. ಅಂತ ಮಹಾನ್ ಭಾವರು ನಮ್ಮ ಭಾರತ ದೇಶದಲ್ಲಿ ಇನ್ನೂ ಹುಟ್ಟಲಿ, ಇನ್ನೂ ಅವರು ಅಭಿವೃದ್ಧಿ ಬೆಳೀಲಿ, ಅವ್ರ ಆ ದೇವ್ರಿಗೆ ಆರೋಗ್ಯ ಕೊಟ್ಟು ಚೆನ್ನಾಗಿ ಕಾಪಾಡಲಿ ಅಂತ ದೇವರ ಪ್ರಾರ್ಥನೆ ಮಾಡ್ತಾನೆ ಸ್ವಾಮಿ.
ಸ್ವಾಮೀಜಿಯವರು ಅಂಥವ್ರು ಇರ್ಬೇಕು ನಮಗೆ. ನಮ್ಗೆ ಹಾಸ್ಪಿಟ್ಲು ಸೇವ್, ನಾವು ಎನಿ ಟೈಮ್ ಸೇವೆ ಮಾಡ್ತೀವಿ ನಾವು, ಮಾಡ್ತೀವಿ ನಾವು.
ಅವ್ರ ಸೇವೆ ಮಾಡಬೇಕು, ಸೇವೆ ಮಾಡ್ತೀವಿ. ಅವ್ರ ಜನ ಸೇವೆ ಮಾಡ್ತೀವಿ.
ಅವರಿಂದ ಒಳ್ಳೇದಾಯ್ತು ಮಂಜಣ್ಣ.
ನಾವು
ಒಳ್ಳೇದಾಗಿದೆ ಸರ್. ಕರ್ನಾಟಕ ಎಲ್ಲ ಅಲ್ಲ ಸರ್, ಇಂಡಿಯಾ ಎಲ್ಲ ಒಳ್ಳೇದಾಗಿದೆ ಸರ್. ನಾವು ಅಂತ ಆಶ್ರಮ ಒಳ್ಳೇದು ಸರ್.
ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಬೆಳಿಬೇಕು ಅವರು, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಬೆಳಿಬೇಕು.
ಅವ್ರು ಮಾಡಬೇಕು, ಬೆಳಿಬೇಕು.
DAM tours and travels ಕಡೆಯಿಂದ ಇವತ್ತು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಅನ್ನ ಸಂತರ್ಪಣೆಯನ್ನು ಹಾಸ್ಪಿಟಲ್ ಚಿಕಿತ್ಸೆ ತಗೊಂತಿದ್ದಾರೆ. 1 ರೂಪಾಯಿ 1 ರುಪಿ ಕೂಡ ತಗೊಳ್ಳಲ್ಲ ಎಲ್ಲೂನು. ರಂಜಿತ್, ನಮ್ಮ ತಂದೆಯವರ ಹೆಸರು ಮಂಜುನಾಥ್ DA.